ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟ ಆರೋಪದ ಕೇಸ್ಗೆ ಸಂಬಂಧಪಟ್ಟಂತೆ ತಿಮರೋಡಿ ಆ್ಯಂಡ್ ಟೀಮ್ಗೆ ಮತ್ತೆ ಸಂಕಷ್ಟ ಎದುರಾಗುತ್ತಾ? ದೂರಿನ ಬಗ್ಗೆ ಏನು ಕ್ರಮ ತೆಗೆದುಕೊಂಡ್ರಿ? ಈ ಗ್ಯಾಂಗ್ಗಳ ಬಗ್ಗೆ ಇವ್ರು ಯಾರು, ಏನು ಎತ್ತ, ಇವ್ರಿಗೆ ಹಣಕಾಸಿನ ಮೂಲಗಳು ಏನೇನು, ಇವ್ರ ಷಡ್ಯಂತ್ರ ಹೇಗೆ ರೂಪಿಸಿದ್ದಾರೆ, ಇದೆಲ್ಲ ತನಿಖೆ ಆಯಿತಾ? ತನಿಖೆ ಆಗಬೇಕು ಅಂತ ಒಂದು ಕಂಪ್ಲೇಂಟನ್ನು ಕೊಟ್ಟಿದ್ದರು ತಿಮರೋಡಿ ಮೇಲೆ, ಆ ನಂತರದಲ್ಲಿ ಇದೇ ಚಿನ್ನಯ್ಯನ ಮೇಲೆ, ಆ ಕಡೆ ಅಥವಾ ಈ ಕಡೆ ಮಟ್ಟಣ್ಣ ಅವ್ರ ಮೇಲೆ, ಎಲ್ಲರ ಮೇಲೆ ಒಂದು ದೂರು ಕೊಟ್ಟಿದ್ರಲ್ಲ, ಆ ದೂರಿನ ಆಧಾರದ ಮೇರೆಗೆ ಎಸ್ ಪಿ ಏನು ಕ್ರಮ ಜರುಗಿಸಿದ್ರಿ ನೀವು ಇಲ್ಲಿವರೆಗೂ, ನಮ್ಗೆ ಅದ್ರ ಬಗ್ಗೆ ವಿವರ ಬೇಕು ಅಂಥೇಳಿ ಇದೀಗ ನ್ಯಾಯಾಲಯ ಹೇಳ್ತಾ ಇರೋದು. ಅದರೆಲ್ಲ ಆ ಕ್ರಮಗಳ ಬಗ್ಗೆ ನಮಗೆ ಮಾಹಿತಿ ಕೊಡಬೇಕು ಅಂತ ಸೂಚನೆ ಹೋಗಿದೆ. ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗೆ ಹೈಕೋರ್ಟಿನ ಸೂಚನೆ ಹೊರಬಿದ್ದಿರೋದು. ಅರ್ಜಿ ವಿಚಾರಣೆ ನಡೆಸಿದಂತಹ ನ್ಯಾಯಮೂರ್ತಿ ಸೂರಜ್ ಗೋವಿಂದರಾಜು ಪೀಠ ಈ ಆದೇಶವನ್ನು ಮಾಡಿದೆ. ಧರ್ಮಸ್ಥಳ ಕ್ಷೇತ್ರದ ವಿರುದ್ಧ ಷಡ್ಯಂತ್ರ ಮಾಡಿದಂಥ ಆರೋಪ ಇವರುಗಳ ಮೇಲಿದೆ. ಈ ಇಡೀ ತಂಡದ ತನಿಖೆಗೆ ಕೋರಿ ರಿಟ್ ಅರ್ಜಿಯನ್ನು ಹಾಕೊಂಡಿದ್ರು ಧರ್ಮಸ್ಥಳದ ಭಕ್ತರು. ಬೆಂಗಳೂರು ನಿವಾಸಿ ತೇಜಸ್ ಗೌಡ, ಉಜಿರೆ ನಿವಾಸಿ ಭಾಸ್ಕರ್ ಬಡೆಕೊಟ್ಟು, ಧರ್ಮಸ್ಥಳ ನಿವಾಸಿ ಸುರೇಂದ್ರ ಪ್ರಭು ಧನಕೀರ್ತಿ ಅವರಿಂದ ಅರ್ಜಿ ಹಾಕಿದ್ರು. Mahesh Shetty Thimarodi, Girish Mattannavar, T Jayanth, M D Sameer ಮತ್ತಿತರ ಚಲನವಲನ, ಹಣಕಾಸು ಮೂಲ, ಅವರ ಸಂಪರ್ಕ ಜಾಲದ ಬಗ್ಗೆ ಸಮಗ್ರ ತನಿಖೆ ಆಗಬೇಕು ಅಂತ ಕಂಪ್ಲೇಂಟ್ ಆಗಿತ್ತು. ಡಿಸೆಂಬರ್ ಹದಿನಾರಕ್ಕೆ ಅರ್ಜಿ ವಿಚಾರಣೆಯನ್ನು ಹೈಕೋರ್ಟ್ ಮುಂದೂಡಿದೆ.